ಓಕೆ, ಸೊ ಅಲರ್ಜಿ ಆ್ಯಂಡ್ ಅಸ್ತಮಕ್ಕೆ ಒಂದಕ್ಕೊಂದು ಲಿಂಕ್ ಇದೆಯಾ ಅಂತ? Because allergy start ಆದಾಗ asthma ಉಂಟಾಗತ್ತೆ ಅಂತ ಹೇಳ್ತಾರೆ. ಸೊ ಇದೊಂದು ಕ್ಲಾರಿಫಿಕೇಶನ್ ಕೊಡೋದಾದರೆ.
ಸಿ, ಇವಾಗ ಅಲರ್ಜಿ ಅಂತ ಹೇಳಿದಾಗ, ರೆಸ್ಪಿರೇಟರಿ ಅಲರ್ಜೀಸ್ ಅಂತ ಹೇಳಿದಾಗ ಅಲರ್ಜಿಕ್ ಬ್ರಾಂಕೈಟಿಸ್ ಇರುತ್ತೆ, ಅಲರ್ಜಿಕ್ ರೈನೈಟಿಸ್, ಅದು ತುಂಬ ಕಾಮನ್. ಈಗ ಡಸ್ಟ್ಗೆ ಎಕ್ಸ್ಪೋಸ್ ಆದ ತಕ್ಷಣ ತುಂಬ ಸೀನ್ ಬರೋದು, ಆರ್ ರನ್ನಿಂಗ್ ನೋಸ್ ಇರೋದು, ಆರ್ ನೋಸ್ ಬ್ಲಾಕ್ ಇರೋದು, ಬರೀ ಡಸ್ಟಿಗೆ ಹೋದರೆ ಅಷ್ಟೇ ಇದೆ ಅಂತ ಹೇಳೋರು ಇದ್ದಾರೆ. ಸೊ ಆ ಥರ allergic rhinitis or allergic bronchitis ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಅದಕ್ಕೆ ಮೆಡಿಕೇಷನ್ ತೊಗೊಂಡಿಲ್ಲ, ಅದನ್ನು ಇನ್ನೂ ಡೌನ್ವರ್ಡ್ ಲೈಕ್ ಇನ್ನರ್ ಆರ್ಗನ್ಸಲ್ಲಿ ಕಳಿಸಿದ್ದೀವಿ ಅಂತಂದರೆ ಅಲ್ಟಿಮೇಟ್ಲಿ ಲಂಗ್ಸ್ ಎಫೆಕ್ಟ್ ಆಗಿ ವೀಸಿಂಗ್ ಥರ ಶುರು ಆಗೋದಕ್ಕೆ ಸಾಧ್ಯ. ಸೊ ಆವಾಗ asthma ಅಂತ ಬರುತ್ತೆ. ಬಟ್ ವೀಸಿಂಗ್ ಇರೋರು ಎಲ್ಲರಿಗೂ ಬರೀ ಒಂದು ವೀಸಿಂಗ್ ಮಾತ್ರ ಇಟ್ಕೊಂಡು ನಾವು asthma ಅಂತ ಲೇಬಲ್ ಮಾಡೋಕ್ಕಾಗಲ್ಲ. Because ನಾವು asthma ಅಂತ ಹೇಳಿದ ತಕ್ಷಣ ಜಾಸ್ತಿ ಜನ ಹೆದರ್ಕೊಂಡ್ಬಿಡ್ತಾರೆ, ಅಪ್ಪ asthma ಇದೆಯಾ ಅಂತ. ಇಲ್ಲ, asthma ಅಂತ ಹೇಳೋದಕ್ಕೆ ಒಂದು ಸೆಟ್ ಆಫ್ ಸಿಮ್ಟಮ್ಸ್ ಇರಬೇಕು. ಲೈಕ್ ಪ್ರೊಡಕ್ಟಿವ್ ಕಾಫ್ ಅಂದರೆ ತುಂಬ ಕಫ ಬರ್ತಾ ಇರುತ್ತೆ, ಕೆಮ್ಮಿದಾಗ ತುಂಬ ಕಫ ಬರುತ್ತೆ, ಆರ್ ಚೆಸ್ಟಲ್ಲಿ ಪೇಯ್ನ್ ಇರುತ್ತೆ, ಆ್ಯಂಡ್ ಮಲ್ಕೊಂಡ ತಕ್ಷಣ ನಿಮಗೆ ಒಂಥರ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಅವ್ರು ಎರಡು ಸ್ಟೇರ್ಸ್ ಹತ್ತಿದ್ರು, ಅವ್ರು 10 ನಿಮಿಷ ನಡೆದ್ರೂ ಕೂಡ ನಿಮ್ಗೊಂಥರ ಬ್ರೆತ್ಲೆಸ್ನೆಸ್ ಬರುತ್ತೆ. ಆ್ಯಂಡ್ ನಾವು ಸ್ಟೆತ್ ಇಟ್ಟು ನೋಡಿದಾಗ ವೀಸ್ ಅಂತ ಒಂದು ಸೌಂಡ್ ಕೇಳುತ್ತೆ. ಸೊ ವೀಸ್ ಅಂತ ಹೇಳಿದಾಗ ಅದರಲ್ಲೂ ಎರಡು ಟೈಪ್ಸ್ ಇರುತ್ತೆ, inspiratory wheeze, expiratory wheeze. Like inspiration ಅಂತಂದರೆ ನಾವು ಗಾಳಿನ we will take the air inside. Expiration ಅಂತ ಹೇಳಿದಾಗ ಯಾವ ಗಾಳಿ ನಮಗೆ ಒಳಗಡೆ ಹೋಗುತ್ತೆ ಅದನ್ನು ಹೊರಗೆ ಬಿಡೋ ಆ್ಯಕ್ಟಿವಿಟಿನ ಎಕ್ಸ್ಪಿರೇಟರಿ ವೀಸ್ ಅಂತೀವಿ. ಸೊ ಇನ್ಸ್ಪಿರೇಟರಿ ವೀಸ್ ಇದೆಯಾ ಅಥವಾ ಎಕ್ಸ್ಪಿರೇಟರಿ ವೀಸ್ ಇದೆಯಾ ಅಂತ ಕೂಡ ನಾವು ನೋಡ್ತೀವಿ. ಸೊ ವೀಸಲ್ಲಿ ಕೂಡ ಎರಡು ಟೈಪ್ ಇರುತ್ತೆ. ಬಟ್ ಯಾವ ಸ್ಟೇಜಲ್ಲಿದೆ ಅದು asthma, ಯಾಕೆ ಬಂತು, ಅವ್ನ ಹ್ಯಾಬಿಟ್ಸ್ ಏನು ಅಂತಲೂ ನಾವು ತಿಳ್ಕೊತೀವಿ. ಕಾರಣ ಏನು ಅಂತಂದರೆ ಜಾಸ್ತಿ ಸ್ಮೋಕ್ ಮಾಡೋರಲ್ಲಿ, ಅವ್ರು ಜಾಸ್ತಿ ಕೋಲ್ಡ್ ವೆದರ್ಗೆ ಜಾಸ್ತಿ ಓಡಾಡೋದ್ರಲ್ಲಿ, ಅವ್ರ 4 ಗಂಟೆಗೆ 5 ಗಂಟೆಗೆ ತುಂಬ ಕೋಲ್ಡ್ ವೆದರ್ ಇದ್ದಾಗ ಜಾಸ್ತಿ ವಾಕಿಂಗ್ ಆ ಥರ ಹೋಗೋರಿಗೆ, ಆ ಥರ ಪೇಷಂಟ್ಸಲ್ಲಿ ಕೂಡ ನಾವು ಜಾಸ್ತಿ asthma ಆಗಲಿ ಆರ್ ಅಲರ್ಜಿ ಆದರೂ ಆಗಲಿ ಸರ್ಟನ್ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಇರೋ ಪೇಷಂಟ್ಸಲ್ಲಿ ನಾವು ಜಾಸ್ತಿ ನೋಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.